ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಉಳಿದ ರೊಟ್ಟಿಯಿಂದ ಒಗ್ಗರಣೆ ಮಾಡೋದು ಯಾವ ಥರ ಅಂತೇಳಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಒಂದು 3 ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು 4-5 ಮೆಣಸಿನ್ಕಾಯಿ ಇವೆಲ್ಲವನ್ನು ಸಣ್ಣಾಗಿ ಹಚ್ಕೋಬೇಕು. ಟೊಮೊಟೊ ಮತ್ತು ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ. ಆಮೇಲೆ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು, ಪಾತ್ರೆ ಬಿಸಿ ಆದಮೇಲೆ 1, 2, 3, 4 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ಮೇಲೆ ನಾವು ಒಗ್ಗರಣೆ ಮಾಡ್ಕೋಬೇಕು ಎಲ್ಲವನ್ನು. ಅದೇ ರೀತಿ ಮೊದಲು ಸಾಸಿವೆ ಮತ್ತು ಜೀರಿಗೆ ಹಾಕಿ, ಆಮೇಲೆ ಜೀರಿಗೆ ಒಗ್ಗರಣೆ ಆಗೋ ಟೈಮಲ್ಲಿ ನಾವು ಕರಿಬೇವು ಹಾಕಬೇಕು. ಕರಿಬೇವು ಚಟಪಟ ಅನ್ನುವಾಗ ನಾವು ಒಗ್ಗರಣೆ ಮಾಡಿಟ್ಟ ಈರುಳ್ಳಿ, ಮೆಣಸಿನ್ಕಾಯಿ ಇದು ಒಗ್ಗರಣೆ ಹಾಕ್ಕೋಬೇಕು. ಇದು ಒಂದು 5 ನಿಮಿಷ ಬೇಯಿಸಲು ಬಿಡಬೇಕು. ಒಂದು ಸೌಟು ತಗೊಂಡು ಒಂದೆರಡು ಮೂರು ಸಾರಿ ತಿರುಗಿಸ್ಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ, ಮತ್ತು ಒಂದು ಅರ್ಧ ಚಿಟಿಕೆ ಅರಿಶಿಣ, ಎಲ್ಲವನ್ನು ಸರಿಯಾಗಿ ಕಲಿಸ್ಬೇಕು ಒಗ್ಗರಣೆ ಹಾಕಿದ್ದು. ಆಮೇಲೆ ಒಂದು 10 ನಿಮಿಷ ಬೇಯಿಸಲು ಬಿಡಬೇಕು. 10 ನಿಮಿಷ ಆದಮೇಲೆ ನೆಕ್ಸ್ಟು ನಾವು ಟೊಮೊಟೊ ಹಚ್ಕೊಂಡಿದ್ದನ್ನು ಅದರಲ್ಲಿ ಹಾಕಬೇಕು. ಅದನ್ನು ಒಂದು 2-3 ಸಾರಿ ತಿರುಗಿಸಿ ಒಂದು 10-15 ನಿಮಿಷ ಟೊಮೊಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಬೇಕು. ಮತ್ತು ಮುಚ್ಚಳ ಮುಚ್ಚಿಟ್ಟು ಆಮೇಲೆ ನಾವು ಉಳಿದಿಟ್ಟ ರೊಟ್ಟಿ ಉಳಿದಿರ್ತಾವಲ್ಲ ಮನೆಯಲ್ಲಿ ರೊಟ್ಟಿ, ಅವೆಲ್ಲವೂ ಸಣ್ಣಾಗಿ ಅಂದರೆ ನಾವು ಕೈಯಿಂದನೇ ಮುರ್ಕೋಬೇಕು ಎಲ್ಲವನ್ನು ಸಣ್ಣ ಸಣ್ಣಾಗಿ. ಎಲ್ಲ ರೊಟ್ಟಿ ಒಂದು 4-5 ರೊಟ್ಟಿ ಇದ್ದವು ಮನೆಯಲ್ಲಿ, ಹಾಗಾಗಿ 4-5 ರೊಟ್ಟಿ ನಾವು ಸಣ್ಣಾಗಿ ಮುರ್ಕೊಂಡೀವಿ. ಆಮೇಲೆ ಅದನ್ನು ಒಂದು ಸ್ವಲ್ಪ ನೀರಲ್ಲಿ ತೊಳೆದು ಆಮೇಲೆ ನೀರು ಹಾಕಿ ಇಡಬೇಕು ಒಂದು 5 ನಿಮಿಷ. ಒಂದು 5 ನಿಮಿಷ ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಒಂದು 5 ನಿಮಿಷ. ಆಮೇಲೆ ಅದನ್ನು ಚೆನ್ನಾಗಿ ತೊಳೆದಿಟ್ಟು ಆ ರೊಟ್ಟಿಯನ್ನು ನಾವು ಒಗ್ಗರಣೆ ಹಾಕಿರ್ತೀವಿ, ಆ ಒಗ್ಗರಣೆಗೆ ರೊಟ್ಟಿ ಹಾಕಬೇಕು ಅಷ್ಟು ಚೆನ್ನಾಗಿ. ಆಮೇಲೆ ಒಂದು ಸ್ವಲ್ಪ ಮೇಲೆ ನೀರು ಹಾಕಬೇಕು, ನೀರು ಚಿಮ್ಸ್ಬೇಕು. ಯಾಕಂದರೆ ಇಲ್ಲಾಂದರೆ ಅವು ಸ್ವಲ್ಪ ನೆನೆಯಲ್ಲ. ಹಂಗಾಗಿ ಸ್ವಲ್ಪ ಗಟ್ಟಿ ಆಯಿತು ಒಗ್ಗರಣೆ ಅಂದರೆ ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಮತ್ತೆ ಸೌಟು ತಗೊಂಡು ತಿರುಗಿಸ್ಬೇಕು. ಆಯಿತು, ಒಗ್ಗರಣೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿದರೆ ರುಚಿಕರವಾದ ರೊಟ್ಟಿ ಒಗ್ಗರಣೆ ರೆಡಿಯಾಗುತ್ತೆ.